ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ಹಾಸನಾಂಬ ದೇವಾಲಯದ ಆವರಣದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಎದುರು ಪತ್ರಿಕಾಗೋಷ್ಠಿ ನಡೆಸೋಕೆ ಅವಕಾಶ ನೀಡಬಾರದು ಅಂತ ರಮೇಶ್ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿರುವುದನ್ನು ಪತ್ರಕರ್ತರ ಸಂಘ ಬಲವಾಗಿ ಖಂಡಿಸುತ್ತದೆ. ವೈದ್ಯರಾಗಿ ರಮೇಶ್ ಅವರ ಸೇವೆ ಸರಿ, ಆದರೆ ದೇವಸ್ಥಾನದ ದೇವರ ರಾಯಭಾರಿಯಾಗಿ ವರ್ತಿಸುತ್ತಿರುವುದನ್ನು ಬಲವಾಗಿ ಖಂಡಿಸ್ತೇವೆ. ಆದರೆ ದೇವಾಲಯ ರಕ್ಷಣೆಗೆ ಅವರ ಆಸಕ್ತಿಯನ್ನ ಒಪ್ಪುತ್ತೇವೆ. ಆದರೆ ಪತ್ರಕರ್ತರ ಸೇವೆಯನ್ನ ಪರಿಗಣಿಸದೆ ಹಾಸನಾಂಬ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ನಮ್ಮನ್ನ ಹತ್ತಿಕ್ಕುವ ಕೆಲಸವನ್ನ ಅವರು ಮಾಡ್ತಿರುವುದು ಸರಿಯಲ್ಲ ಅಂತ ಹೇಳಿದರು. ಹಾಸನಾಂಬ ದೇವಾಲಯ ಯಾರ ಸ್ವತ್ತು ಅಲ್ಲ, ಜನರ ಆಸ್ತಿ ಆಗಿದ್ದು ಇಲ್ಲಿ ನಾವು ಕಾರ್ಯನಿರ್ವಹಿಸೋಕೆ ತಡೆಯುವಂತೆ ಮನವಿ ನೀಡುವ ಇಂಥವರನ್ನ ಜಿಲ್ಲಾಡಳಿತ ಪ್ರೋತ್ಸಾಹಿಸಬಾರದು. ಹಾಸನಾಂಬ ದೇವಾಲಯ ಹಾಗೂ ಇಲ್ಲಿನ ವ್ಯವಸ್ಥೆ ಸುಧಾರಿಸೋಕೆ ಪತ್ರಕರ್ತರ ಪಾತ್ರ ಹೆಚ್ಚಿದೆ ಎಂಬುದನ್ನು ಜಿಲ್ಲಾಡಳಿತ ಮರೆಯಬಾರದು ಅಂತ ಹೇಳಿದರು. ಇದೇ ವೇಳೆ ಹಿರಿಯ ಪತ್ರಕರ್ತ ನಾಗರಾಜ್ ಹೆತ್ತೂರ್ ಇತರರು ಉಪಸ್ಥಿತರಿದ್ದರು.
ಸನ್ನಿವೇಶದಲ್ಲಿ ಪತ್ರಕರ್ತರಿಗೆ ಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲಿ ಏನು ಪತ್ರಿಕಾಗೋಷ್ಠಿ ನಡೀತಾ ಇದ್ದಂತ ಒಂದು ವ್ಯವಸ್ಥೆಯನ್ನ ಇನ್ನು ಮುಂದೆ ನಿಲ್ಲಿಸಬೇಕು ಅಂತ ಹೇಳಿ ಹಾಸನದ ಒಬ್ಬ ವೈದ್ಯರು ಮತ್ತು ಅವರ ತಂಡ ದುರುದ್ದೇಶಪೂರ್ವಕವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಸಂಸದರಿಗೆ ಒಂದು ಮನವಿ ಕೊಟ್ಟಿರೋದನ್ನ ಜಿಲ್ಲಾ ಕಾರ್ಯನಿರತ ಪತ್ರ ಸಂಘ ತೀವ್ರವಾಗಿ ಖಂಡಿಸುತ್ತೆ. ಕೆಲವು ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ರಮೇಶ್ ಅವರು ಮೊದಲು ತುಂಬಾ ಒಳ್ಳೆ ವೈದ್ಯರು ಅಂತ ನಮ್ಗೆಲ್ಲರಿಗೂ ಒಂದು ಗೌರವ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅವ್ರು ಯಾಕೋ ಕೆಲವು ದೇವಸ್ಥಾನಗಳನ್ನ ತಮ್ಮ ಈ ದೇವಸ್ಥಾನದ ಅದಕ್ಕೆ ಅಂಬಾಸಿಡರ್ ಅಂತ ನಾವು ಕರಿಬೇಕ, ಆ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ. ಅವರು ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಿದ್ದಕ್ಕೆ ಬಹಳ ಸಂತೋಷ ಇತ್ತು. ದೇವಸ್ಥಾನ ಬಗ್ಗೆ ಅವರಿಗೆ ದೇವಸ್ಥಾನಗಳ ರಕ್ಷಣೆ ಬಗ್ಗೆ ಆಸಕ್ತಿ ಇದ್ರೆ ತುಂಬಾ ಸಂತೋಷ. ಆದ್ರೆ ಅಲ್ಲಿ ಪತ್ರಕರ್ತರ ಪಾತ್ರವನ್ನ ಅಲ್ಲಗಳ್ತಕ್ಕಂಥದ್ದು, ಪತ್ರಕರ್ತರನ್ನ ದೇವಸ್ಥಾನದೊಳಗೆ ಏನು ಕೊಡ್ತೀರಾ ಅಂತ ಹೇಳ್ತದ್ದು, ಹಾಸನಾಂಬ ದೇವಸ್ಥಾನದ ಪ್ರತಿಯೊಂದು ವಿಚಾರದಲ್ಲಿ ಪತ್ರಕರ್ತರ ಸಮಾಜ ಎಷ್ಟು ಸೇವೆ ಮಾಡ್ತದೋ, ಅವ್ರು ಎಷ್ಟು ಸೇವೆ ಮಾಡಿದಾರೋ ಅದರ 100ರಷ್ಟು ಸೇವೆಯನ್ನ ನಮ್ಮ ಪತ್ರಕರ್ತರು ಪ್ರತಿನಿತ್ಯ ಮಾಡ್ತಾರೆ, ಹಾಸನಾಂಬ ದೇವಸ್ಥಾನದ ಓಪನಿಂಗ್ ಇಂದ ಕೊನೆಯ ಎಂಡಿಂಗ್ ವರೆಗೂ. ಅಂತ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್ ಅವರ ಈ ಹೇಳಿಕೆ ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಮನವಿಯನ್ನ ತೀವ್ರವಾಗಿ ಖಂಡಿಸ್ತೀವಿ ಮತ್ತು ಅವರು ಪತ್ರಕರ್ತರ ವಿರುದ್ಧ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನ ಹಿಂಪಡಿಬೇಕು ಮತ್ತು ಅವರು ಬೇಷರತ್ತಾಗಿ ತಾವು ಮಾಡಿರ್ತಕ್ಕಂಥ ಅಪವಾದವನ್ನ ಹಿಂಪಡೆದು ಪತ್ರಕರ್ತರ ಸಂಘ ಪತ್ರಕರ್ತರ ಬಗ್ಗೆ ತಾವು ಹೇಳಿರ್ತಕ್ಕಂಥ ಹೇಳಿಕೆಯನ್ನ ಹಿಂಪಡೆದು ಒಂದು ಕ್ಷಮೆಯನ್ನ ಕೋರುವ ಮನಸ್ಸನ್ನ ಮಾಡಬೇಕು ಅಂತ ಹೇಳಿ ನಾನು ಅವ್ರನ್ನು ಕೋರ್ತೀನಿ. ಅದೇ ರೀತಿ ದಯಮಾಡಿ ಜಿಲ್ಲಾಡಳಿತ, ಯಾವುದೇ ದೇವಸ್ಥಾನ ಯಾರ ಅಪ್ಪನ ಸ್ವತ್ತು ಅಲ್ಲ, ಜಿಲ್ಲಾಡಳಿತದ ಸ್ವತ್ತು, ಜಿಲ್ಲೆಯ ಸ್ವತ್ತು, ಜಿಲ್ಲೆಯ ಜನರ ಸ್ವತ್ತು, ಭಕ್ತರ ಸ್ವತ್ತು. ಯಾರೋ ಒಬ್ರು ಹೇಳಿದ ಕ್ಷಣ ಪತ್ರಕರ್ತರ ವಿರುದ್ಧ ಮಾತಾಡ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಅಂತವ್ರಿಗೆ ಜಿಲ್ಲಾಡಳಿತ ಕೂಡ ಆಸ್ಪದ ಕೊಡಬಾರ್ದಾಗಿ ನಾವು ಜಿಲ್ಲಾಡಳಿತದಲ್ಲಿ ಕೂಡ ಮನವಿ ಮಾಡ್ಕೋತೀವಿ.
ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಕೆಲವು ಪತ್ರಕರ್ತರನ್ನ ಅಲ್ಲಿ ಏನಕ್ಕೆ ಅವ್ರಿಗೆ ಅಲ್ಲಿ ಪ್ರೆಸ್ ಮೀಟ್ ಮಾಡೋದಕ್ಕೆ ಬಿಡ್ತೀರಾ, ಅವ್ರು ಬಿಟ್ರೆ ಗರ್ಭಗುಡಿಗೆ ಹೋಗಿ ಪತ್ರಿಕಾಗೋಷ್ಠಿ ಮಾಡ್ತಾರೆ ಅಂತ. ಅವ್ರಿಗೆ ಗೊತ್ತಿಲ್ಲ, ಅಷ್ಟೆಲ್ಲ ಪತ್ರಿಕಾಗೋಷ್ಠಿ ಮಾಡಿದ್ದಕ್ಕೇನೆ ಇವತ್ತಿನ ವ್ಯವಸ್ಥೆಗಳು ಇಷ್ಟೆಲ್ಲ ಸುಧಾರಣೆ ಆಗಿರೋದು ಅನ್ನೋದು. ಯಾಕೋ ಅವರು ಕೇವಲ ವೈದ್ಯರಾಗಿ ಮುಂಚೆ ಸೇವೆ ಸಲ್ಲಿಸಿದ್ರಿಂದ ಅವರಿಗೆ ಹೊರ ಜಗತ್ತಲ್ಲಿ ಏನೇನಾಗಿದೆ ಅನ್ನೋದು ಗೊತ್ತಾಗಿಲ್ಲ. ಮುಂದಿನ ದಿನಗಳಲ್ಲಿ ಈಗ ಅವ್ರು ಆಚೆ ಬರ್ತಿದಾರಲ್ಲ, ಅವರು ಸ್ವಲ್ಪ ಹೆಚ್ಚಿನ ಕಾಲ ಹೊರ ಪ್ರಪಂಚದಲ್ಲಿ ಕಳೆಯುವಂತಾಗ್ಲಿ, ಅವರ ವೈದ್ಯ ಸೇವೆಗಿಂತಲೂ ಹೊರಗಡೆ ಬಂದು ದೇವಸ್ಥಾನಗಳ ಸೇವೆ ಮಾಡ್ಕೊಂಡಿರ್ಲಿ ಅಂತೇಳಿ ನಾನು ಆಶಿಸ್ತೀನಿ.